Kishora Bharatha ದ ಮೊದಲನೇ ಅಧ್ಯಾಯ ಗುರುಕುಲದ ಗುಣಾಢ್ಯರು. ಇದರ ನಾಲ್ಕನೇ ಉಪ ಅಧ್ಯಾಯ ಉತ್ತಂಕ. ಶ್ರೌತಿಗಳು ಇನ್ನೊಬ್ಬ ಅದ್ಭುತ ವಿದ್ಯಾರ್ಥಿ ಕಥೆಯನ್ನು ಹೇಳ್ತಾರೆ. ಆ ಹುಡುಗನ ಹೆಸರು ಉತ್ತಂಕ ಅಂತ. ಆಯೋಧ್ಯ ಧೌಮ್ಯರ ಶಿಷ್ಯರಲ್ಲಿ ಪ್ರಮುಖರಾಗಿದ್ದವರು ವೇದರು ಅಂತ. ಅವ್ರು ವಿದ್ಯಾಭ್ಯಾಸ ಮುಗಿಸಿದ ನಂತರ ಗುರುಗಳ ಅಪ್ಪಣೆ ಪಡ್ಕೊಂಡು ಸ್ವಗ್ರಾಮಕ್ಕೆ ಬಂದರು. ಗೃಹಸ್ಥಾಶ್ರಮವನ್ನು ಸ್ವೀಕಾರ ಮಾಡಿದರು. ಆನಂತರ ದೊಡ್ಡ ಆಶ್ರಮವೊಂದರೊಳಗೆ ಗುರುಕುಲವನ್ನು ಸ್ಥಾಪನೆ ಮಾಡಿದರು. ಅವರು ಸಹಸ್ರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಮಾಡೋಕ್ಕೆ ಶುರು ಮಾಡಿದರು. ವೇದರ ಶಿಷ್ಯರಲ್ಲಿ ಉತ್ತಂಕ ಅನ್ನೋನು ಒಬ್ಬ. ಅವನು ವೇದರಲ್ಲಿ ಹನ್ನೆರಡು ವರ್ಷಗಳ ಕಾಲ ಶಿಷ್ಯವೃತ್ತಿ ಮಾಡಿ ಆ ಗುರುಗಳ ಅನುಗ್ರಹದಿಂದ ಎಲ್ಲ ವಿದ್ಯೆಗಳಲ್ಲಿ ಪಾರಂಗತನಾದ. ಅವನ ವಿದ್ಯಾಭ್ಯಾಸ ಪೂರೈಸ್ತು. ಇನ್ನು ಮನೆಗೆ ಹೋಗುವಂಥ ಕಾಲ ಹತ್ತಿರ ಬಂತು. ಆಗ ಹುಡುಗ ವಿಚಾರ ಮಾಡಿದ, ಗುರುಗಳು ಇದುವರೆಗೂ ನನ್ನನ್ನು ಸ್ವಂತ ಮಗನಂತೆ ತಿಳ್ಕೊಂಡು ಭಾವಿಸಿ ಸಾಕಿ ಸಲಹಿದ್ದಾರೆ. ನನ್ನ ತಮ್ಮ ಎಲ್ಲ ವಿದ್ಯೆಗಳನ್ನು ನನಗೆ ಧಾರೆ ಎರೆದಿದ್ದಾರೆ. ಅವ್ರ ಉಪಕಾರಕ್ಕೆ ಪ್ರತಿಯಾಗಿ ನಾನು ಏನು ತಾನೇ ಮಾಡಬಲ್ಲೆ? ಎಷ್ಟು ಹಣ ಕೊಟ್ಟರೂ ನಾನು ಅವ್ರ ಋಣ ತೀರಿಸೋದಕ್ಕೆ ಸಾಧ್ಯ ಇಲ್ಲ. ಆದರೂ ಗುರುಗಳಿಗೆ ನನ್ನ ಕೃತಜ್ಞತೆ ಕುರುಹಾಗಿ ಏನನ್ನಾದರೂ ಕೊಡಬೇಕಾದದ್ದು ನನ್ನ ಧರ್ಮ ಅಲ್ವೇ ಅನ್ಕೊಂಡ. ಗುರುದಕ್ಷಿಣೆ ಮಾತಾಡಿದರೆ ವೇದರಿಗೆ ಕೋಪ ಬರ್ತದೆ ಅಂತ ಅವನಿಗೆ ಗೊತ್ತು. ಆದರೂ ಧೈರ್ಯ ವಹಿಸಿ ಅವ್ರ ಬಳಿಗೆ ಬಂದ. ಅವ್ರ ಕಾಲಿಗೆ ಅಡ್ಡ ಬಿದ್ದ. ಗುರುಗಳು ಅವನನ್ನು ಹಿಡಿದೆತ್ತಿ ಮೈದಡವಿದ್ರು. ಮಗು, ಇನ್ನು ನಿನ್ನ ವಿದ್ಯಾಭ್ಯಾಸ ಮುಗಿತಪ್ಪ. ನೀನು ತುಂಬ ಚೆನ್ನಾಗಿ ಅಧ್ಯಯನ ಮಾಡಿದ್ದೀಯ, ಅದನ್ನು ಹಾಗೆ ರೂಢಿಸ್ಕೋ. ನಿನ್ನ ವಿದ್ಯೆಯಿಂದ ಸಮಾಜ ಕಲ್ಯಾಣ ಆಗುವಂತೆ ನೋಡ್ಕೋ. ನೀನು ಕಲಿತ ವಿದ್ಯೆಯನ್ನು ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸು. ಸದಾ ನಿನ್ನ ಕರ್ತವ್ಯದಲ್ಲಿ ನಿರತನಾಗಿರ್ಬೇಕು ನೀನು. ಎಂದಿಗೂ ಸೋಮಾರಿ ಆಗಬೇಡ. ಸತ್ಯವನ್ನೇ ಹೇಳು. ಯಾವಾಗಲೂ ಧರ್ಮದಲ್ಲೇ ನಡೆ. ನಿನ್ನ ಮಂಗಳವಾಗಲಿ ಅಂತ ಆಶೀರ್ವಾದ ಮಾಡಿದರು. ಆಗ ಉತ್ತಂಕ, ಪೂಜ್ಯ ಗುರುಗಳೇ, ನಿಮ್ಮ ಅನುಗ್ರಹದಿಂದ ನಾನೊಬ್ಬ ಮನುಷ್ಯ ಆಗಿದ್ದೇನೆ. ನಿಮ್ಮ ಋಣವನ್ನು ನಾನು ಹೇಗೆ ತಾನೇ ತೀರಿಸಬಲ್ಲೆ? ಆದರೂ ನಂದೊಂದು ಸಣ್ಣ ಆಸೆ ಇದೆ. ನನ್ನ ಕೃತಜ್ಞತೆ ಕುರುಹಾಗಿ ನಿಮಗೆ ಗುರುದಕ್ಷಿಣೆಯಾಗಿ ಏನನ್ನಾದರೂ ಕೊಡಬೇಕು ಅಂದ್ಕೊಂಡಿದ್ದೇನೆ. ದಯವಿಟ್ಟು ತಮ್ಮ ಅಪೇಕ್ಷೆ ಏನು ಅಂತ ತಿಳಿಸಬಹುದೇ ಅಂತ ಪ್ರಾರ್ಥನೆ ಮಾಡಿದ. ಗುರುಗಳು, ಅಪ್ಪ ಉತ್ತಂಕ, ಶಿಷ್ಯ ತನ್ನ ಉತ್ತಮ ನಡವಳಿಕೆಯಿಂದ ಸಮಾಜಕ್ಕೆ ಉಪಯೋಗವಾಗುವಂತೆ ಬಾಳೋದೇ ಗುರುವಿಗೆ ಅವನು ಕೊಡಬಹುದಾದಂಥ ದಕ್ಷಿಣೆಯಪ್ಪ. ಆದ್ದರಿಂದ ನೀನು ನನಗಿದುವರೆಗೂ ಸಲ್ಲಿಸಿರುವಂಥ ಸೇವೆ ಸಾಕು. ಮುಂದೆ ಕೂಡ ಉತ್ತಮ ಪ್ರಜೆಯಾಗಿ ಬಾಳು. ಇದೇ ನಾನು ನಿನ್ನಿಂದ ಅಪೇಕ್ಷೆ ಮಾಡುವಂಥ ಗುರುದಕ್ಷಿಣೆ ಅಂದರು. ಉತ್ತಂಕ ಬಿಡಲಿಲ್ಲ. ಗುರುಗಳೇ, ನೀವು ಗುರುದಕ್ಷಿಣೆ ಸ್ವೀಕರಿಸಲೇಬೇಕು ಅಂತ ಹಠ ಹಿಡ್ದ.
ಗುರುಗಳಿಗೆ ಏನು ಹೇಳಬೇಕು ಅಂತ ತೋಚಲಿಲ್ಲ. ಕೊನೆಗವರು, ಮಗು, ನನಗಂತೂ ಖಂಡಿತ ಏನೂ ಬೇಡಪ್ಪ, ನೀನು ಗುರುಪತ್ನಿಯನ್ನು ಕೇಳಿ ನೋಡು, ಆಕೆಗೇನಾದರೂ ಬೇಕಿದ್ರೆ ತಂದುಕೊಡು ಅಂದರು. ಉತ್ತಂಕ ಗುರುಪತ್ನಿ ಬಳಿಗೆ ಹೋದ. ಆಕೆಗೆ ನಮಸ್ಕಾರ ಮಾಡಿ, ತಾಯಿ, ನನ್ನ ವಿದ್ಯಾಭ್ಯಾಸ ಮುಗೀತು. ಗುರುಗಳ ಆಜ್ಞೆ ಪ್ರಕಾರ ನಾನು ನನ್ನ ತಂದೆ ತಾಯಿಗಳ ಬಳಿಗೆ ವಾಪಸ್ ಹೋಗ್ತಾ ಇದ್ದೇನೆ. ನನ್ನನ್ನು ಸಾಕಿ ಸಲಹಿ ವಿದ್ಯೆ ಧಾರೆ ಎರೆದಂಥ ನಿಮ್ಮಿಬ್ಬರಿಗೂ ನಾನು ಚಿರಋಣಿಯಾಗಿದ್ದೇನೆ. ಒಂದು ಗುರುದಕ್ಷಿಣೆ ಅರ್ಪಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ನಿಮ್ಮ ಅಪೇಕ್ಷೆಯನ್ನು ದಯವಿಟ್ಟು ತಿಳಿಸಿ ಅಂತ ಕೇಳಿಕೊಂಡ. ಗುರುಪತ್ನಿ ಸಹಿತ, ಮಗು, ನೀ ನಮ್ಮೊಡನೆ ನಮ್ಮ ಸ್ವಂತ ಮಗನಂತೆ ಇದ್ದು ಆದರ ಉಪಕಾರ ಮಾಡ್ತಿದ್ಯಪ್ಪ, ಅದನ್ನು ನೆನೆಸ್ಕೊಂಡ್ರೆ ಸಾಕು, ನನ್ನ ಹೃದಯ ತುಂಬಿ ಬರ್ತದೆ. ನೀ ನಮಗೆ ಕೊಟ್ಟಿರುವಂಥ ಪ್ರೀತಿಯ ಆದರಗಳೇ ಸಾಕು, ಇನ್ಯಾವ ಪ್ರತಿಫಲನೂ ಬೇಡವಪ್ಪ ಅಂದರು. ಆದರೂ ಉತ್ತಂಕ, ಅಮ್ಮ, ನನ್ನನ್ನು ಖಂಡಿತ ನಿರಾಶೆಗೊಳಿಸಬೇಡಿ, ಏನಾದರೂ ಕಾಣಿಕೆ ಕೊಡಲೇಬೇಕು ಅಂತ ನನಗೆ ಆಸೆ ಆಗಿದೆ, ದಯವಿಟ್ಟು ನಿಮಗೇನು ಬೇಕು ಹೇಳಿ ಅಂತ ಮತ್ತೆ ಮತ್ತೆ ಬೇಡ್ಕೊಂಡ. ಆಗ ಗುರುಪತ್ನಿ ಸ್ವಲ್ಪ ಹೊತ್ತು ಯೋಚನೆ ಮಾಡಿ, ಮಗು, ನನ್ನ ಕಿವಿಗಳು ಓಲೆಗಳಿಲ್ಲದೆ ಬರಿದಾಗಿದ್ದಾವಪ್ಪ. ಇಂದಿಗೆ ನಾಲ್ಕನೇ ದಿವಸಕ್ಕೆ ಸರಿಯಾಗಿ ನಮ್ಮ ಆಶ್ರಮಕ್ಕೆ ಸುಮಂಗಲಿಯರನ್ನು ಆಹ್ವಾನ ಮಾಡಿದ್ದೇನೆ. ಅವರನ್ನು ಸತ್ಕಾರ ಮಾಡುವಾಗ ಬರೀ ಕಿವಿಯಲ್ಲಿ ಇರಬಾರ್ದು. ಈ ಪೌಷ್ಯ ರಾಜ ಇದ್ದಾನಲ್ಲ, ಅವನ ಪತ್ನಿಯ ಬಳಿ ಉತ್ತಮವಾದ ಓಲೆಗಳಿವೆ ಅಂತ ಕೇಳಿದ್ದೇನೆ ನಾನು. ನೀನು ಆಕೆಯಿಂದ ಅದನ್ನು ಪಡೆದು ತರೋಕೆ ಸಾಧ್ಯವೇ ಅಂತ ಕೇಳಿದರು. ಉತ್ತಂಕ, ಖಂಡಿತ ತಂದು ಕೊಡ್ತೇನಮ್ಮ ಅಂತ ಹೇಳಿ ಮತ್ತೊಮ್ಮೆ ಆಕೆಗೆ ನಮಸ್ಕಾರ ಮಾಡಿ ಪೌಷ್ಯರಾಜನ ಪಟ್ಟಣಕ್ಕೆ ಹೊರಟ. ಉತ್ತಂಕ ಒಂದು ಇಡೀ ದಿವಸ ನಡೆದು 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 ಪೌಷ್ಯರಾಜನ ಪಟ್ಟಣವನ್ನು ಮುಟ್ಟಿದ. ನೇರವಾಗಿ ರಾಜನ ಆಸ್ಥಾನಕ್ಕೆ ಹೋದ. ರಾಜ ಅವನನ್ನು ಆದರದಿಂದ ಬರಮಾಡಿಕೊಂಡು ಕುಶಲ ಪ್ರಶ್ನೆ ಹಾಕಿದ. ಉತ್ತಂಕ ರಾಜನಿಗೆ ವಂದಿಸಿ, ಮಹಾರಾಜ, ನಾನು ಹನ್ನೆರಡು ವರ್ಷ ವಿದ್ಯಾಭ್ಯಾಸ ಮಾಡಿದ್ದೇನೆ. ಈಗ ನನ್ನ ಊರಿಗೆ ಹಿಂತಿರುಗ್ತಾ ಇದ್ದೇನೆ. ಗುರುದಕ್ಷಿಣೆಯಾಗಿ ನಾನು ನನ್ನ ಗುರುಪತ್ನಿಗೆ ಒಂದು ಜೊತೆ ಓಲೆಯನ್ನ ಅರ್ಪಿಸ್ ಮಾಡ್ಕೋ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಗುರುಪತ್ನಿ ನಿನ್ನ ಪತ್ನಿಯ ಓಲೆಗಳನ್ನು ಅಪೇಕ್ಷಿಸಿದ್ದಾರೆ. ನೀನು ದಯವಿಟ್ಟು ಆ ಓಲೆಗಳನ್ನು ಕೊಡಿಸೋದಕ್ಕೆ ಸಾಧ್ಯವೇ ಅಂತ ಕೇಳಿದ. ಪೌಷ್ಯ ರಾಜ, ಋಷಿಕುಮಾರ, ಇಷ್ಟೇ ತಾನೇ, ಇದಕ್ಕೆ ಸಂಕೋಚ ಯಾಕಪ್ಪ? ನೀವೇ ಹೋಗಿ ಮಹಾರಾಣಿ ಬಳಿಗೆ ಕೇಳಿರಿ, ಆಕೆ ಖಂಡಿತವಾಗಿಯೂ ತನ್ನ ಕರುಣಾಭರಣಗಳನ್ನು ಕೊಡ್ತಾಳೆ. ಅದನ್ನು ಪಡ್ಕೊಂಡು ನಿಮ್ಮ ಗುರುಪತ್ನಿಯವರಿಗೆ ಅರ್ಪಿಸಿ ಆಚಾರ್ಯ ವೇದರಿಗೂ ಅವರ ಪತ್ನಿಯರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ ಹೇಳಿ ಅಂತಂದ.
ಉತ್ತಂಕ ಮಹಾರಾಜ ಹೇಳಿದ ಹಾಗೆ ಪೌಷ್ಯರಾಜನ ಪತ್ನಿಯ ಬಳಿಗೆ ಹೋಗಿ ತನ್ನ ಪರಿಚಯ ಮಾಡಿಕೊಂಡ. ನಂತರ ತನ್ನ ಗುರುಪತ್ನಿಯ ಅಪೇಕ್ಷೆಯನ್ನು ಹೇಳಿದ. ತನ್ನ ಆಭರಣವನ್ನ ಆಚಾರ್ಯ ವೇದರ ಪತ್ನಿಯಂಥ ಹಿರಿಯ ಸುಮಂಗಲಿಗೆ ದಾನವಾಗಿ ಕೊಡೋದಕ್ಕೆ ಮಹಾರಾಣಿಗೆ ತುಂಬ ಸಂತೋಷ ಆಯಿತು. ಕೂಡಲೇ ಆಕೆ ತನ್ನ ಕರ್ಣಾಭರಣಗಳನ್ನು ಕಳಚಿ ಉತ್ತಂಕನಿಗೆ ಕೊಟ್ಟುಬಿಟ್ಲು. ಪೂಜ್ಯರೇ, ದಯವಿಟ್ಟು ಇವುಗಳನ್ನು ಸಾಷ್ಟಾಂಗ ನಮಸ್ಕಾರಗಳೊಡನೆ ನಿಮ್ಮ ಗುರುಪತ್ನಿಗೆ ಕೊಡಿ ಅಂತ ಹೇಳಿದ್ಲು. ಜೊತೆಗೊಂದು ಎಚ್ಚರಿಕೆ ಮಾತು ಸೇರಿಸಿದ್ಲು. ಋಷಿಕುಮಾರ, ಈ ಕರ್ಣಾಭರಣ ಮೂರು ಲೋಕಗಳಲ್ಲೂ ಅತ್ಯಂತ ಪ್ರಸಿದ್ಧವಾದವುಗಳಿವು. ಸರ್ಪರಾಜನಾದಂಥ ತಕ್ಷಕ ಅಂತೂ ಇದನ್ನು ಅಪಹರಿಸಬೇಕು ಅಂತ ಹಗಲಿರುಳು ಕಾಯ್ತಾ ಇದ್ದಾನೆ. ಆದ್ದರಿಂದ ನೀವಿದನ್ನು ಜೋಪಾನವಾಗಿ ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ಲು. ಉತ್ತಂಕ ಹಾಗೆ ಆಗಲಿ ಅಂತ ಹೇಳಿ ಮಹಾರಾಣಿಗೂ ಪೌಷ್ಯರಾಜನಿಗೂ ಧನ್ಯವಾದಗಳನ್ನು ಹೇಳಿ ವೇದರ ಆಶ್ರಮದ ಕಡೆಗೆ ವೇಗವಾಗಿ ಹೊರಟ. ಈ ರಾಣಿಯ ಕರ್ಣಾಭರಣಗಳನ್ನು ಗುರುಪತ್ನಿಗೆ ಕೊಡಬೇಕು ಅಂತ ಉತ್ತಂಕ ಅವಸರವಾಗಿ ಅರಣ್ಯ ಮಾರ್ಗದಲ್ಲಿ ಬರ್ತಾ ಇದ್ದಾನೆ. ಮರುದಿವಸವೇ ಗುರುಪತ್ನಿ ನಡೆಸುವಂಥ ಸಮಾರಂಭ. ತನ್ನ ಕೆಲಸ ಆಯ್ತಲ್ಲ ಅಂತ ತುಂಬ ಸಂತೋಷನೂ ಆಗಿದೆ. ಅದ್ರ ಜೊತೆಗೆ ತಕ್ಷಕ ಏನ್ ಮಾಡ್ತಾನೋ ಅನ್ನೋ ಭಯಾನೂ ಇದೆ. ಕ್ಷಣ ಕ್ಷಣಕ್ಕೂ ಸುತ್ತಲೂ ನೋಡ್ತಾ ಇದ್ದಾನೆ. ನಿರ್ಜನವಾದ ಅರಣ್ಯ ಮಾರ್ಗದಲ್ಲಿ ಒಬ್ಬ ಬೈರಾಗಿಯನ್ನು ಬಿಟ್ಟರೆ ಬೇರೆ ಯಾರು ಸುಳುವೂ ಇಲ್ಲ. ಆದರೆ ಆ ಬೈರಾಗಿ ವರ್ತನೆ ವಿಚಿತ್ರ. ಒಮ್ಮೊಮ್ಮೆ ಹತ್ತಿರದಲ್ಲಿ ಕಾಣಿಸ್ಕೋತಾನೆ, ಇನ್ನೊಮ್ಮೆ ದೂರದಲ್ಲಿ ಕಾಣಿಸ್ತಾನೆ, ಇದ್ದಕ್ಕಿದ್ದಂತೆ ಅದೃಶ್ಯನಾಗ್ಬಿಡ್ತಾನೆ. ಹೀಗಾಗಿ ಉತ್ತಂಕ ಜಾಗರೂಕತೆಯಿಂದ ನಡೀತಾ ಇದ್ದ. ಸಾಯಂಕಾಲ ಸಮಯಕ್ಕೆ ಉತ್ತಂಕ ಒಂದು ನದಿ ಸಮೀಪಕ್ಕೆ ಬಂದ. ಸಂಧ್ಯಾ ವಂದನೆ ಮಾಡಬೇಕು ಅಂತ ಹೇಳಿ ಓಲೆಗಳನ್ನು ನದಿ ದಂಡೆ ಮೇಲಿಟ್ಟು ನೀರಿಗಿಳಿದ. ಆ ಉತ್ತಂಕನನ್ನು ಹಂಬಾಲಿಸಿ ಹಿಂಬಲಿಸಿ ಬರ್ತಿದ್ನಲ್ಲ ಬೈರಾಗಿ, ಅವನು ಯಾರೂ ಅಲ್ಲ, ಸಾಕ್ಷಾತ್ ತಕ್ಷಕನೇ. ಉತ್ತಂಕ ಬಂಡೆ ಮೇಲಿಟ್ಟಿದ್ದ ಓಲೆಗಳನ್ನ ಅಪಹರಣ ಮಾಡಿಕೊಂಡು ತಕ್ಷಕ ಓಡೋದಕ್ಕೆ ಶುರು ಮಾಡಿದ. ಸಂಧ್ಯಾ ವಂದನೆ ಮುಗಿಸಿ ಬಂದ ಉತ್ತಂಕನಿಗೆ ಓಲೆಗಳೇ ಕಾಣಿಸ್ಲಿಲ್ಲ. ಆ ದೂರದಲ್ಲಿ ಓಡಿ ಹೋಗ್ತಾ ಇದ್ದಂಥ ಬೈರಾಗಿ ನೋಡಿದ. ಉತ್ತಂಕ ತಾನೂ ವೇಗವಾಗಿ ಓಡ್ತಾ ಅವನನ್ನು ಹಿಂಬಾಲಿಸಿದ. ಆಗ ತಕ್ಷಕ ಹಾವಿನ ರೂಪವನ್ನು ತಾಳಿ ಒಂದು ಬಿಲದೊಳಗೆ ಸೇರ್ಬಿಟ್ಟ. ಉತ್ತಂಕ ಏನ್ ಮಾಡಿದ, ತನ್ನ ದಂಡದಿಂದ ಆ ಬಿಲವನ್ನು ಅಗದು ದೊಡ್ಡ ಸುರಂಗ ಮಾಡ್ಕೊಂಡು ಒಳಗೆ ಪ್ರವೇಶ ಮಾಡಿದ. ಅದು ಪಾತಾಳ ಲೋಕ, ಸರ್ಪಲೋಕವೂ ಅದೇ. ಉತ್ತಂಕ ಅಲ್ಲೇ ನಿಂತು ಸರ್ಪಗಳನ್ನು ನಾನಾ ಪ್ರಕಾರವಾಗಿ ಸ್ತೋತ್ರ ಮಾಡೋದಕ್ಕೆ ಶುರು ಮಾಡಿದ. ತಕ್ಷಕನ ಹಿರಿಮೆಯನ್ನು ಹೊಗಳಿ ಪ್ರಾರ್ಥನೆ ಮಾಡಿದ. ನಂತರ, ಎಲೆ ತಕ್ಷಕರಾಜನೇ, ನನ್ನ ಗುರುಪತ್ನಿಗೆ ಸ ಕೊಡೋದಕ್ಕೆ ತಂದಂಥ ನಾನು ಆ ಕರ್ಣಾಭರಣಗಳನ್ನು ನಾನು ದಯವಿಟ್ಟು ಹಿಂತಿರುಗಿಸುವಂತ ವಿನಂತಿ ಮಾಡಿಕೊಂಡ.
ತಕ್ಷಕ ಅವನ ಮಾತಿಗೆ ಪ್ರಾರ್ಥನೆಗೆ ಹೋಗೊಡ್ಲಿಲ್ಲ. ಉತ್ತಂಕನಿಗೆ ಕೋಪ ಬಂತು. ತಕ್ಷಕನನ್ನ ಮತ್ತು ಅವನ ಸರ್ಪಲೋಕವನ್ನ ಸುಟ್ಟು ಬಿಡಬೇಕು ಅಂತ ಯೋಚನೆ ಮಾಡಿದ. ಅಗ್ನಿದೇವನನ್ನು ಕುರಿತು ಪ್ರಾರ್ಥನೆ ಮಾಡಿದ. ಅಗ್ನಿದೇವ ಪ್ರತ್ಯಕ್ಷನಾದಾಗ ಉತ್ತಂಕ, ದೇವ, ಲೋಕಪೀಡಕನಾದಂಥ ತಕ್ಷಕನಿರುವಂಥ ಈ ಸರ್ಪಲೋಕವನ್ನ ಸುಟ್ಟು ಬಿಡು ಅಂತ ಕೇಳ್ಕೊಂಡ. ಅಗ್ನಿ ಹಾಗೆ ಆಗಲಿ ಅಂತ ಹೇಳಿ ತನ್ನ ಜ್ವಾಲೆಗಳಿಂದ ಪಾತಾಳ ಲೋಕವನ್ನ ಆವರಿಸಿ ಸುಡೋಕ್ ಶುರುವಾಯ್ತು. ತಕ್ಷಕ ಗಾಬರಿಯಾದ. ಉತ್ತಂಕನ ಓಡಿ ಬಂದು ಓಲೆಗಳನ್ನು ಹಿಂದಿರುಗಿಸಿದ. ಉತ್ತಂಕ ಅಗ್ನಿಯನ್ನ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿಕೊಂಡು ಸರ್ಪಲೋಕ ದಹನವನ್ನ ನಿಲ್ಲಿಸುವಂತೆ ವಿನಂತಿ ಮಾಡಿಕೊಂಡ. ಓಲೆಗಳನ್ನ ತೆಗೆದುಕೊಂಡು ಗುರುಗಳ ಆಶ್ರಮದ ಕಡೆಗೆ ಓಡ್ತಾ ಬಂದ. ಇಷ್ಟೊತ್ತಿಗಾಗಲೇ ಮೂರು ದಿವಸ ಕಳೆದು ಹೋಗಿದ್ದಾವೆ. ಇನ್ನು ಕೆಲವೇ ಘಳಿಗೆಗಳಲ್ಲಿ ರಾತ್ರಿ ಕಳೆದು ನಾಲ್ಕನೇ ದಿವಸ ಹುಟ್ಟೋದಿತ್ತು. ಅಂದೇ ಗುರುಪತ್ನಿ ನಡೆಸುವಂಥ ಸಮಾರಂಭ. ಉತ್ತಂಕ ಅಗ್ನಿದೇವನ ಸಹಾಯದಿಂದ ವೇಗವಾಗಿ ಪ್ರಯಾಣ ಮಾಡಿ ಗುರುವಿನ ಆಶ್ರಮವನ್ನು ತಲುಪಿದ. ಗುರುಪತ್ನಿಯನ್ನು ಕಂಡು ನಮಸ್ಕರಿಸಿ ಓಲೆಯನ್ನು ಅರ್ಪಿಸಿದ. ತನ್ನ ಇಚ್ಛೆಯನ್ನು ಈಡೇರಿಸಿದಂಥ ಉತ್ತಂಕನ್ನ ಗುರುಪತ್ನಿ ಮನಸ ಆಶೀರ್ವಾದ ಮಾಡಿದರು. ಈತ ಮತ್ತೊಬ್ಬ ಆದರ್ಶ ಶಿಷ್ಯ.